ಹಾಯ್ ಗಾಯ್ಸ್, ಎಲ್ರಿಗೂ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂತಂದ್ರೆ ಆ ಟೈಮ್ ಆಗಿದೆ. ಕಾಯಕವೇ ಕೈಲಾಸ ಅಂತಾರಲ್ಲ, ಹಾಗೆ ಹೊರಡ್ತಾ ಇದ್ದೀನಿ. ಕೆಲ್ಸ ಕೆಲ್ಸ ಕೆಲ್ಸ. ಸೊ ಇನ್ನೇನ್ ಮಾಡೋದು, ಕೆಲ್ಸಕ್ಕೆ ಹೋಗ್ಲೇಬೇಕು, ಕೆಲ್ಸ ಮಾಡ್ಲೇಬೇಕು. ಈಗ ಟೈಮ್ ಆಗಿದೆ. ಒಂದೇ ಎಲ್ಲ ಹೋಗ್ತಾ ಇದೀವಿ. ಬಟ್ ಆಕ್ಚುಲಿ ಒಂದೇ ಅಂತಂದ್ರೆ ಬಟ್ ಹೋಗ್ಬಾರ್ದು, ಆದ್ರೆ ಏನ್ ಮಾಡೋದು, ಮನೆಯಿಂದ ದಾರಿ ಇರೋದು ಒಂದೇ ಕಡೆಗೆ. ಸೊ ಹಾಗಾಗಿ ಒಂದು ಹೋಗುವಂತ ಪರಿಸ್ಥಿತಿ ಬಂದಿದೆ. ಈಗ ರಿಂಗ್ ರೋಡ್ ಕಡೆಯಿಂದ ಹೋಗಿ ಸೀದಾ ಕೆಲಸ ಮುಗಿಸ್ಕೊಂಡು ಮತ್ತೆ ಸೀದಾ ಮತ್ತೆ ಕ್ಲಾಸಸ್. ಕೆಲಸ ಅಂತಂದ್ರೆ ಬೇರೆ ಏನು ಕೆಲಸ ಇಲ್ಲ, ನಂದು ಡ್ಯಾನ್ಸ್ ಕೆಲಸನೇ ಕೆಲಸ. ಆಲ್ಮೋಸ್ಟ್ ಇದೆಲ್ಲ ಮತ್ತೆ ರೆಡಿ ಮಾಡ್ತಾ ಇದ್ದಾರೆ ಇವಾಗ ಹಾಸನ ಒಂದ್ ಕಡೆಯಿಂದ. ಮತ್ತೆ ಏನೋ UGD ಏನೋ ಸಮಥಿಂಗ್ ಏನೋ ಇರ್ಬೇಕೇನೋ, ಅದಕ್ಕೋಸ್ಕರ ನೋಡಿ ಇಲ್ಲಿ ಎಲ್ಲ ಕಡೆ ರೋಡ್ ಅಗಿತಾರೆ, ಮತ್ತೆ ರೋಡ್ನ ಸರಿ ಮಾಡ್ತಾರೆ, ಮತ್ತೆ ಅಗಿತಾರೆ, ಮತ್ತೆ ಸರಿ ಮಾಡ್ತಾರೆ. ಇದೇ ಆಗ್ಬಿಟ್ಟಿದೆ ನಮ್ಮ ಹಾಸನ್ ಕತೆ ಅಂತಂದ್ರೆ. ಹಾಸನ ಅಂತಲ್ಲ, ಎಲ್ಲಾ ಕಡೆನೂ ಅದೇ ಕತೆ. ಈ ಸಿಗ್ನಲ್ ಅಲ್ಲಿ ಮುಂಚೆ ಸಿಗ್ನಲ್ ಹಾಕ್ತಿದ್ರು, ಈಗ ಅದನ್ನು ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಮುಂಚೆ ಸಿಗ್ನಲ್ಗಳಲ್ಲೆಲ್ಲ ಪ್ರತಿಯೊಂದನ್ನು ಹಾಕ್ತಾ ಇದ್ರು, ಈಗ ಅದನ್ನ ಸಿಗ್ನಲ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಯಾಕಪ್ಪ ಗೊತ್ತಿಲ್ಲ. ಸಿಗ್ನಲ್ ಇದ್ದಾಗ ಹೆಂಗೋ ಚೆನ್ನಾಗಿರ್ತಿತ್ತು, ಇವಾಗ ಅಡ್ಡಾದಿದ್ದಿ ನುಗ್ತಾ ಇರೋದೆ, ಆರ ನೋಡಿ ಎಲ್ಲ ಏನಿಲ್ಲ ಅಂತ ಗೊತ್ತಲ್ಲ ಹಾಸನ ಜನಗಳು ಹೆಂಗೆ ಅಂತ. ಆರನಿಲ್ಲ ಏನಿಲ್ಲ,
ಖತಮ್.
ಹೋಗ್ತಾ ಇರ್ತಾರೆ. ಅದು ಈ ರೋಡ್ ಅಂತೂ ಭಯಂಕರ ಅನ್ಸಿದ್ರು ನೋಡಿ. ಅಪ್ಪ ಮಗ ಪ್ರೀತಿ. ಸರಿ, ಈ ರೋಡ್ ಭಯಂಕರ ಅಂದ್ರೆ ಭಯಂಕರ ಹಿಂಸೆನೆ. ಈ ರೋಡಲ್ಲಿ ನೋಡಿ ಒಂದ್ ಮೇಲೆ ಎಲ್ಲ ನುಗ್ತಾ ಇರೋದೆ. ಆಂಟಿ ಮೂರ್ ಮೂರ್ ಜನ ನುಗ್ಗಿದ್ರೆ ಒಂದ್ ಮೇಲೆ ಬಹಳ ಕಷ್ಟ.
ಕಂಟ್ರೋಲ್.
ಈ ರೋಡ್ ಹೆಂಗ್ರು ಒಳ್ಳೆ ಅಂಶಗಳ ರಾಜ ಆಗಿದೆ ರೋಡು, ಭಯಂಕರ. ಬನ್ನಿ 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 ಬನ್ನಿ, ಒಂದ್ ಮೇಲೆ ನುಗ್ತಾ ಇರೋದೆ.
ಇದಂತೂ ಬಹಳ ಫೇಮಸ್ ಆಗೋಯ್ತು ಗುರು. ಉಡುಪಿ ತಿಂಡಿ ಅಂತೂ ಭಯಂಕರ ಅಂದ್ರೆ ಭಯಂಕರ ಫೇಮಸ್ ಆಗೋಯ್ತು. ಶಾರ್ಟ್ ಟರ್ಮ್ ಅಲ್ಲಿ ತುಂಬಾ ಫೇಮಸ್ ಆಯ್ತು ಉಡುಪಿ ಹೋಟ್ಲು. ನಾನ್ ನೋಡಿದಂಗೆ ಹಾಸನಲ್ಲಿ ಈ ಹೋಟ್ಲು ಒಂದು ಓಪನ್ ಆಗಿ ಒಂದು 2 ಮಂತ್ಸ್ ಆಗಿರ್ಬೋದೇನೋ. ಸರಿ, 2 ಮಂತ್ಸ್ ಅಲ್ಲ, ಸಾರಿ 2 ಇಯರ್ಸ್ ಆಗಿರ್ಬೋದೇನೋ. ಬಟ್ 2 ಇಯರ್ಸ್ ಆಗಿ 2 ಇಯರ್ಸ್ ಅಲ್ಲಿ ಸಖತ್ ನೇಮ್ ಮಾಡ್ಕೊಂಡು ಇವಾಗ ಒಳ್ಳೆ ರನ್ ಆಗ್ತಿದೆ ಬಿಸ್ನೆಸ್. ಅದು ವೆಜ್ ಅಲ್ಲಿ ಎಷ್ಟು ರನ್ ಆಗ್ತಿದೆ ಗುರು ಹಾಸನಲ್ಲಿ, ಅದೇ ಒಂದು ದೊಡ್ಡ ಆಶ್ಚರ್ಯ. ಸಖತ್ ರನ್, ಹೆವಿ ರನ್ ಆಗ್ತಿದೆ. ಆದ್ರೂ ಭಯಂಕರ ಅಂಶ ಗುರು. ಈ ರೋಡ್ ಅಲ್ಲಿ ಅಂತೂ ರಿಂಗ್ ರೋಡ್ ಅಂದ್ರೆ ಒಂದು ರಿಂಗ್ ರೋಡ್ ಅಲ್ಲಿ ಎರಡು ಇದಿದೆ. ಯಾವ ತರ ಅಂತಂದ್ರೆ, ಒಂದು ಬಂದು ಬಾರ್ಗಳ ರೋಡ್ ಅಂತ, ಇನ್ನೊಂದು ಬಂದು ಹಂಸ್ಗಳ ರೋಡ್ ಅಂತ. ಬಾರ್ ಎಷ್ಟಿದೆ ಈ ಹಂಸ್ಗಳು ಅಷ್ಟೇ ಇದಾವಪ್ಪ. ಈ ಲೊಕೇಶನ್ ಚೆನ್ನಾಗಿದೆ ಗುರು. ಈಗ ಬೆಳಗ್ಗೆಯಿಂದ ಭಯಂಕರ ಮಳೆ, ಮಳೆ ಅಂದ್ರೆ ತುಂಬಾ ಮಳೆ ಬರ್ತಾ ಇತ್ತು. ಇವಾಗ ಸ್ಟಾಪ್ ಆಗ್ಬಿಟ್ಟಿದೆ ಮಳೆ. ಈಗೆಲ್ಲ ಮಳೆ ಸ್ಟಾಪ್ ಆಗ್ಬಿಟ್ಟು ಸ್ವಲ್ಪ ಬಿಸಿಲೇರ್ತಾ ಇದೆ. ನಾನ್ ಅನ್ಕೊಂಡ್ಬಿಟ್ಟಿದ್ದೆ ಮಳೆಗೆಲ್ಲ ಆಗುತ್ತೆ ಅನ್ಕೊಂಡು ಫುಲ್ ಮಳೆ ಆಗ್ಬಿಡುತ್ತೆ ಇವತ್ತು ಅಂತ. ಬಟ್ ಪರವಾಗಿಲ್ಲ, ಮಳೆ ಏನ್ ಜಾಸ್ತಿ ಇಲ್ಲ, ಈಗೆಲ್ಲ ಬಿಸಿಲು ಬಂದಿದೆ. ಗುರು ಇದನ್ ಗೊತ್ತಿಲ್ಲ, ಇದು ಹೆಚ್ಚು ಕಡಿಮೆ ತುಂಬಾ ವರ್ಷದಿಂದ ಕಟ್ತಾನೆ ಇದಾರೆ. ಏನಂತ ಗೊತ್ತಿಲ್ಲ, ಏನ್ ಕಟ್ತಾ ಇದಾರೆ ಏನ್ ಮಾಡ್ತೀರ ಅಂತ ಗೊತ್ತಿಲ್ಲ, ಬಟ್ ಕಟ್ತಾನೆ ಇದಾರೆ. ಯಾರಿಗಾದ್ರೂ ಗೊತ್ತಾ ಇದ್ರ ಬಗ್ಗೆ ಮಾಹಿತಿ? ನನಗಂತ ನನಗೆ ಗೊತ್ತಿಲ್ಲ. ಬಟ್ ಇದನ್ನ ತುಂಬಾ ವರ್ಷದಿಂದ ಕಟ್ತಾ ಇದಾರೆ, ನಾನು ನೋಡ್ತಾ ಇದ್ದೀನಿ, ತುಂಬಾ ವರ್ಷದಿಂದ ಕಟ್ತಾನೆ ಇದಾರೆ. ಒಟ್ನಲ್ಲಿ ಈ ಪ್ಲೇಸ್ ಅಂತೂ ನೋಡ್ತಾ ನೋಡ್ತಾ ಇದ್ದಂಗೆ ಬೆಳ್ಕೊಂಡ್ಬಿಡ್ತು. ನಾವೆಲ್ಲ ಮುಂಚೆ ಎಲ್ಲ ಆಟಾಡಕ್ ಬರ್ತಾ ಇದ್ವು. ಇವಾಗೆಲ್ಲ ಇದನ್ನ ಕೆರೆ, ಸತ್ಮಂಗಲ ಕೆರೆ ಅಂತ ಹೇಳಿ ಇಲ್ಲೆಲ್ಲ ಆಟಾಡಕ್ ಬರ್ತಾ ಇದ್ವು. ಇವಾಗ ಈ ಪ್ಲೇಸ್ ಅಂತಾನೆ ಭಯಂಕರ ಇಂಪ್ರೂವ್ ಆಗ್ಬಿಡುತ್ತೆ ಗುರು. ಮುಂಚೆ ಎಲ್ಲ ಹಿಂಗಿರ್ಲಿಲ್ಲ, ಬಟ್ ಇವಾಗೆಲ್ಲ ಯಾರು ಹಂಗೆಲ್ಲ ಆಟಾಡಕ್ ಹೊರಗಡೆ ಬರಲ್ಲ. ನಮ್ ಟೈಮೇ ಸೂಪರ್ ಗುರು. ಈ 90s kids ಇದೆಯಲ್ಲ, ನಮ್ ಟೈಮ್ ಸೂಪರ್ ಆಕ್ಚುಲಿ. ಇವಾಗೆಲ್ಲ ಹಂಗೆಲ್ಲ ಯಾರು ಆಟಾಡಕ್ ಹೊರಗಡೆ ಬರಲ್ಲ. ಬಟ್ ನಮ್ ಟೈಮಲ್ಲಿ ನಾವು ಹೋಗ್ತಾ ಇದ್ವಪ್ಪ, ಅಯ್ಯೋ ತುಂಬಾ ಸುತ್ತಾ ಇದ್ವು.
ಇವಾಗ ಹಿಂಗೆಲ್ಲ ಯಾರು ಇಲ್ಲ, ಹಂಗೆಲ್ಲ ಹೊರಗಡೆ ಬಂದೆಲ್ಲ ಯಾರು ಆಟ ಆಡಲ್ಲ. ಮನೆ ಒಳಗಡೆ ಫೋನು, ಇಲ್ಲಾಂದ್ರೆ ಮನೆಯೊಳಗಡೆ ಚಿಕ್ಕ ಪುಟ್ಟ ಗೇಮ್ಸ್ ಬರುತ್ತಲ್ಲ, ಇಂಡೋರ್ ಗೇಮ್ಸ್ ಆಡ್ಕೊಂಡಿರ್ತಾರೆ ಮಕ್ಳುಗಳು. ಆಲ್ಮೋಸ್ಟ್ ಎಲ್ಲ ಏನ್ರೆ 90% ಫೋನೇ ಇವಾಗೆಲ್ಲ, ಈಗಿನ ಕಾಲದ ಮಕ್ಳೆಲ್ಲ. ಅವೆಲ್ಲ ಇಲ್ಲೆಲ್ಲ ಬರ್ತಾ ಇದ್ವು, ಸತ್ಮಂಗ್ಲ ಕಡೆಲ್ಲ ನೋಡಕ್ ಬರ್ತಾ ಇದ್ವು. ಬಟ್ ನೋಡ್ತಾ ನೋಡ್ರೆ ತುಂಬಾ ಬೆಳೀತು ಗುರು ಈ ಏರಿಯಾ ಅಂತೂ. ಮುಂಚೆ ಹಿಂಗಿರ್ಲಿಲ್ಲ ಸತ್ಮಂಗ್ಲ, ಬಟ್ ಇವಾಗ ತುಂಬಾ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದೆ. ನನ್ಗಂತೂ ಇದೊಂದು ತುಂಬಾ ವರ್ಷದ ಡೌಟ್ ಗುರು, ಏನ್ ಗೊತ್ತಾ? ಆಕ್ಚುಲಿ ಈ ಬಸ್ಗಳು ಗಾಡಿ ರಾಮೇಗೌಡ ಅಂತ ಇಲ್ಲಿ ಬಸ್ ಏನ್ ಕಾಣ್ತಾ ಇದೆ, ಇದು ಗಾಡಿ ರಾಮೇಗೌಡ ಬಸ್ಸಸ್. ಬಟ್ ಇದು ಏನಕ್ಕೆ ನಿಂತಿದೆ ಅಂತ ನನಗಂತೂ ನನ್ನ ತಾಯನೇ ಗೊತ್ತಿಲ್ಲ. ಬಟ್ ಒಳ್ಳೊಳ್ಳೆ ಬಸ್ಗಳು ಗುರು, ಒಳ್ಳೊಳ್ಳೆ ಬಸ್ಗಳಿದೆ. ಬಟ್ ಇದು ತುಂಬಾ ಹಂಗೆ ನಿಂತ್ಕೊಂಡ್ಬಿಟ್ಟಿದೆ. ನಮ್ಗೆ ಯಾಕೆ ಬೇಕು, ಬಂಡವಾಳ ಹಾಕಿರೋರು ಅವರು, ನಿಲ್ಸಿರೋರು ಅವರು. ಓಕೆ, ಫೈನಲಿ ನಾನು ವರ್ಕ್ ಮಾಡೋ ಜಾಗಕ್ಕೆ ಬಂದಿದ್ದೀನಿ, ಮುಗಿಸ್ಕೊಂಡು ನೋಡೋಣ. ಆದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಇದನ್ನ ಅಪ್ಲೋಡ್ ಮಾಡೋಣ. Bye bye.
Okay guys, just finally ಈಗ ಜಸ್ಟ್ ಡ್ಯಾನ್ಸ್ ಕ್ಲಾಸಿಗೆ ಬಂದೆ. ಇವತ್ತಿನ ಕೆಲಸ ಅಂದರೆ ಆಲ್ಮೋಸ್ಟ್ ಮುಗ್ದಿದೆ. ಅಂದರೆ ಒಂದು ಸ್ಕೂಲ್ ಇತ್ತು, ಸ್ಕೂಲ್ ಕೆಲಸ ಮುಗಿಸ್ಕೊಂಡು ಬಂದು ಈಗ ಜಸ್ಟ್ ಡ್ಯಾನ್ಸ್ ಕ್ಲಾಸಿಗೆ ಬಂದೆ. ಇನ್ನೇನು ಕ್ಲಾಸ್ ಶುರುವಾಗುತ್ತೆ, ಕ್ಲಾಸ್ ಜರ್ನಿ ಮುಗಿಯುತ್ತೆ. ಇವತ್ತಿನ ಡೈಲಿಗೆ ಎಂಡ್ ಮಾಡ್ತೀವಿ. Thank you, bye.